ಕಲಮಡಿ ಸರ್.
ಇದು ಊರು ಸರ್?
ಇದು ಬಬಲೇಶ್ವರ ತಾಲೂಕು, ಬಿಜಾ ಬಿಜಾಪುರ ಜಿಲ್ಲಾ, ಬಬಲೇಶ್ವರ ತಾಲೂಕು, ಹೊಸೂರು.
ಓಕೆ ಸರ್, ಇದು ಏನೇನು ಮಾಡ್ಕೊಂಡಿದ್ದೀರಿ ಸರ್? ಯಾ ಈಗ ಮಳೆ ಅಂತೂ ಸಿಕ್ಕಾಪಟ್ಟೆ ಆಗಿದೆ ಇಲ್ಲಿ.
ಸ್ಟಾರ್ಟಿಂಗ ಹಾಂ, ಮಳೆ ಭಾಳ.
ಮಳೆ ಆಗಿದೆಯಾ ಅಥವಾ ಇಲ್ಲ ಸರ್ ಇಲ್ಲಿ?
ಹೆಂಗೆ ರೀ? ಮಳೆ ಭಾಳ ಆಗತ್ತೆ ರೀ, ಆಗೈತೆ ರೀ, ಹದಿನೈದು ದಿವ್ಸ ಆಗೈತೆ ರೀ.
ಮಳೆ. ಹಾಂ.
ಇದಕ್ಕೆ ಸ್ಟಾರ್ಟಿಂಗ್ ಅಮೃತ ಗೊಬ್ಬರ ಹಾಕೊಂಡಿದ್ವಿ ನಾವು. ಬೀಜ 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 ಹಾಕಾಗ ರೀ.
ಹ್ಞೂ
ಒಳ್ಳೆ ಡೈಮಂಡ್ ಏನೈತಿ ಬೀಜೋಪಚಾರ ಮಾಡಿದ್ವಿ ರೀ.
ಹ್ಞೂ ಹ್ಞೂ ಹ್ಞೂ
ನೆಕ್ಸ್ಟ್ ಏನೈತಿ, ಒಂದು ತಿಂಗಳಾದ್ಮೇಲೆ ಏನೈತಿ ಸ್ಪ್ರೇ ತೊಗೊಂಡಿದ್ವಿ ರೀ.
ಹ್ಞೂ ಹ್ಞೂ
ಅವು ಪ್ಲಸ್ ಮತ್ತು ಯಾವ್ಯಾವ ಕೊಟ್ಟಿದ್ರು.
ಹಾಂ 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 ಗೋಲ್ಡ್ ಪ್ಲಸ್ಸು, ಯುಮಿಕ್ ಪಿ, ಆಲ್ಬರ್ಟು.
ಹಾಂ, ಮೂರು ಸ್ಪ್ರೇ ಮಾಡ್ಕೊಂಡಿವಿ ರೀ.
ಹಾಂ.
ಮತ್ತು ಶಾಪ್ಟೇನ್ ಯೂಸ್ ಮಾಡ್ಕೊಂಡು ಒಂದಿಟ್ಟು ಯೂರಿಯಾ ಹೋಗ್ದೇವು.
ಯೂರಿಯಾ ಹೊಡೆದಿದ್ದೀರಿ.
ಹ್ಞೂ, ಇಷ್ಟ ಮಾಡಿದ್ರಿ. ಮತ್ತೆ
ಈಗ ಮಳೆ ಜಾಸ್ತಿ ಆದ್ರೂ ಸಹ ಗಿಡಗಳಲ್ಲಿ ಎಲ್ಲೂ ಸಹ ನಿಮಗೆ ಸಮಸ್ಯೆಗಳೇನು ಕಂಡಿಲ್ಲ?
ಸಮಸ್ಯೆ ಏನಿಲ್ಲ ರೀ. ಈಗ ಅದೆಲ್ಲ ಹಸಿರು ಆಗಿದೆ ಗಿಡ.
ಹಾಂ ಹಾಂ. ಮಳೆ ಎಷ್ಟು ದಿನ ಆಯ್ತು ಸರ್ ಇಲ್ಲಿ?
ಒಂದು ಎಂಟು ದಿವಸ ಭಾಳ ಆಯ್ತು ರೀ. ಒಂದು ಎಂಟು ದಿವಸ ಏನೈತಿ ಜುಬ್ರಣಿ ಆಯ್ತು.
ಹಾಂ ಹಾಂ ಹಾಂ.
ಒಂದು ಹದಿನೈದು ದಿವಸ ಆಗೈತೆ ರೀ ಮಳೆ.
ಹದಿನೈದು ದಿನ ಮಳೆ ಆದ್ರೂ ನಿಮ್ದು ಎಲ್ಲೂ ನೆತ್ತಿ ಗಿತ್ತಿ ಏನೂ ಸುಟ್ಟಿಲ್ಲ?
ಏನು ಸಮಸ್ಯೆ ಇಲ್ಲ, ಕ್ಲೀನ್ ಐತಿ.
ಈಗ ಬೇರೆಯವ್ರ ಉಳ್ಳಾಗಡ್ಡಿ ನೋಡಿದ್ರೆ ಈ ಸಮಸ್ಯೆಗಳು.
ನಮ್ದು ಚಲೋ ಐತ್ರಿ, ಬೆಟ್ರ್ ಐತಿ. ಕೆಲವೊಂದು ಉಳ್ಳಾಗಡ್ಡಿ ಕ್ಲೋಸ್ ಆಗ್ಯಾವ.
ಹಾಂ. ಅದೇ ಬೇರೆ ರೈತರಿಗೆ ಏನಂತ ಹೇಳಕ್ಕೆ ಇಷ್ಟಪಡ್ತೀರಿ?
ನೀವು ಯೂಸ್ ಮಾಡಿದ್ರೆ ಚೆನ್ನಾಗಿ ಬರ್ತೈತೆ ರೀ. ಯೂಸ್ ಮಾಡಿದ್ರೆ ಚಲೋ ಆಗತ್ತೆ ರೀ. ಮಳೆ ಜಾಸ್ತಿ ಆಗೈತೆ ರೀ, ಆದರೂ ಚಲೋ ಬಂದೈತಿ ಮಳೆ.
ಹಾಂ. ಚೆನ್ನಾಗಿದೆ. Yes sir.
ಜನ ಬೇರೆ ರೈತರಿಗೂ ಇದನ್ನ ಉಪಯೋಗಿಸಿದ್ರೆ ಚಲೋ ಆಗತ್ತೆ ಅಂತ ಹೇಳ್ತೀವಿ.
Thank you sir, ಧನ್ಯವಾದಗಳು.